ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ರಾಗಿ ಮುದ್ದೆ ಮಾಡೋದು ಹೇಗೆ ಅಂತ ನೋಡೋಣ. ಸ್ವಲ್ಪನೂ ಗಂಟಿಲ್ದಂಗೆ ಮೃದುವಾಗಿ ಯಾವ ಥರ ಮಾಡೋದು ಅಂತ. ರಾಗಿ ಮುದ್ದೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಸ್ಟವ್ ಮೇಲೆ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಳ್ಬೇಕು. ನಾನು ಇಲ್ಲೊಂದು 2 ಸ್ಪೂನಷ್ಟು ರಾಗಿ ಹಿಟ್ಟು ಹಾಕ್ತಾಯಿದ್ದೀನಿ. ಏನಕ್ಕೆ ಹಾಕೋದು ಅಂದರೆ ಅದು ಉಕ್ಕು ಬರುತ್ತೆ, ಆವಾಗ ಹಸಿಟ್ಟು ಉಯ್ಯೋಕ್ಕೆ ಚೆನ್ನಾಗಾಗುತ್ತೆ ಅಂತ. ನೋಡಿ, ಈ ಥರ ಮರಳಬೇಕು. ಯಾವತ್ತೇ ಆಗಲಿ ನೀರು ಮರಳಿದ ಮೇಲೇ ಹಿಟ್ಟು ಹಾಕಬೇಕು. ಸ್ವಲ್ಪ ನೀರು ಈ ಥರ ಮರಳಿಲ್ಲ ಅಂದರೆ ಮುದ್ದೆ ಚೆನ್ನಾಗಾಗಲ್ಲ, ಅಂಟುತ್ತೆ. ನೋಡಿ, ಈಗ ಹಿಟ್ಟು ಹಾಕ್ಕೊಳ್ಬೇಕು, ರಾಗಿ ಹಿಟ್ಟು. ಸ್ವಲ್ಪ ಮಾಡೋರು ಒಂದು ಮುದ್ದೆ ಎರಡು ಮುದ್ದೆ ಮಾಡೋರು ಅಂದರೆ ಈಸಿಯಾಗಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಾನು ಇಲ್ಲಿ ಜಾಸ್ತಿ ಮಾಡೋದ್ರಿಂದ ನೋಡಿ ಪಾತ್ರೆ ತುಂಬ ಬಂದಿದೆ. ನೋಡಿ, ಈ ಥರ ಹಿಟ್ಟಾಕಿ ಒಂದೆರಡು ನಿಮಿಷ ಬಿಡಬೇಕು. ಆ ನೀರಲ್ಲೇ ಚೆನ್ನಾಗಿ ಅದು ಬೇಯುತ್ತೆ. ನೋಡಿ, ಈ ಥರ ಹೊಸ್ದಾಗಿ ಕಲಿಯೋರೆಲ್ಲ ಅಂದರೆ ಪಾತ್ರೆ ಒಂದು ಸ್ವಲ್ಪ ದೊಡ್ಡದಿಟ್ಕೊಳ್ಳಿ, ಕಡಿಮೆ ಮಾಡಿದ್ರು ಚೆನ್ನಾಗಿರುತ್ತೆ. ನೋಡಿ, ಒಂದೆರಡು ನಿಮಿಷ ಕಾಲ ಬೆಂದಿದೆ. ನೋಡಿ, ಈಗ ಸ್ವಲ್ಪ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಮುದ್ದೆ ಕೋಲು ಇಟ್ಕೊಂಡು ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಮುದ್ದೆ ಕೋಲಿಲ್ಲ ಅಂದರೂ ಪರವಾಗಿಲ್ಲ, ಮನೇಲಿ ಅನ್ನ ತೆಗೆಯೋದು ಆ ಥರ ಇರುತ್ತಲ್ವ, ಆ ಥರದ್ರಲ್ಲೇ ನಾದ್ಕೊಳ್ಬೋದು. ಮುದ್ದೆ ಕೋಲಿಂದ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನೋಡ್ಕೊಳ್ಬೇಕು. ಹಿಟ್ಟೇನಾದರೂ ಬೇಕು ಅಂದರೆ ಸ್ವಲ್ಪ ತೆಳುವಿತ್ತು ಅಂದರೆ ಹಿಟ್ಟು ಸ್ವಲ್ಪ ಹಾಕ್ಕೊಳ್ಬೇಕು. ನೋಡಿ, ಒಂದ್ಸರಿ ಈ ಥರ ಮಿಕ್ಸ್ ಮಾಡಿ ತಟ್ಟೆ ಮುಚ್ಚಿ ಒಂದು 5 ನಿಮಿಷ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಟು ಬೇಯಿಸಿದ್ರೆ ತುಂಬ ಚೆನ್ನಾಗಿ ಬೇಯುತ್ತೆ. ನೋಡಿ, ಈಗ ಸ್ವಲ್ಪ ಈ ಥರ ಚೆನ್ನಾಗಿ ನಾದ್ಕೊಳ್ಬೇಕು. ನಾವು ಇದು ಮುದ್ದೆ ಅಂಟಬಾರ್ದು ಅಂದರೆ ನಾವು ಎಷ್ಟು ಚೆನ್ನಾಗಿ ಬೇಯಿಸ್ತೀವೋ ಅದರಿಂದ ಮುದ್ದೆ ಚೆನ್ನಾಗಾಗುತ್ತೆ. ಸರಿಯಾಗಿ ಬೆಂದಿಲ್ಲ ಅಂದ್ರೂ ಸರಿಯಾಗಿ ಆಗಲ್ಲ, ಕೈಗೆಲ್ಲ ಅಂಟುತ್ತೆ. ಒಂಥರ ಬಾಲ್ ಥರ ಬರಬೇಕು. ಆ ಥರ ಬರಬೇಕು ಅಂದರೆ ಮುದ್ದೆ ಚೆನ್ನಾಗಿ ಬೇಯಿಸಬೇಕು. ಮೀಡಿಯಮ್ಮಾಗಿ ಹಿಟ್ಟು ಕರೆಕ್ಟಾಗಿ ಹಾಕ್ಬೇಕು. ಅದಕ್ಕೆ ಸ್ವಲ್ಪ ತೆಳುವಾದರೂ ಚೆನ್ನಾಗಿ ಬರೋಲ್ಲ. ನೋಡಿ, ಈಗ ಒಂದ್ಸರಿ ನಾದಿದ್ದೀನಿ. ನೋಡಿ, ಕೋಲು ತೆಗೆದ್ಬಿಡಬೇಕು, ತಟ್ಟೆ ಮುಚ್ಚಿ. ನೋಡಿ, ಒಂದು 5 ನಿಮಿಷ ಸ್ವಲ್ಪ ಲೋ ಫ್ಲೇಮಲ್ಲಿ ಒಂದು 4 ನಿಮಿಷ ಬಿಟ್ಟರೆ ಸಾಕು. ನೋಡಿ, ಚೆನ್ನಾಗಿ ಬೆಂದಿದೆ, ಗೊತ್ತಾಗುತ್ತೆ ನೋಡೋ ಹೊತ್ತಿಗೆ. ಈಗ ಇದನ್ನು ಚೆನ್ನಾಗಿ ನಾದ್ಬಿಟ್ಟು ಆಮೇಲೆ ಮುದ್ದೆ ಮಾಡಬೇಕು. ನೋಡಿ, ಈ ಥರ ಇಟ್ಕೊಂಡು ಈ ಥರ ನಾದ್ರೆ ಗಂಟು ಒಂಚೂರು ಇರಲ್ಲ, ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಜಾಸ್ತಿ ಮಾಡೋರೆಲ್ಲ ನೋಡಿ ಇದೇ ಥರನೇ ಮಾಡೋದು. ಹಳೆ ಕಾಲದಲ್ಲೆಲ್ಲ ಇದಕ್ಕೆ ಕೌಗೋಲು ಅಂತಿರೋದು, ಅದನ್ನು ಹಾಕ್ಕೊಂಡು ಮಾಡೋರು ಎಷ್ಟು ಮುದ್ದೆ ಬೇಕಾದರೂ. ಇವಾಗೆಲ್ಲ ಎಲ್ಲಿಟ್ಟಿರ್ತಾರೆ, ಜಾಸ್ತಿ ಮುದ್ದೆ ಹಳ್ಳಿಗಳ ಕಡೆ ಎಲ್ಲ ಇರುತ್ತೆ. ನೋಡಿ, ಈ ಥರ ಮಾಡಿ ಚೆನ್ನಾಗಿ ನಾದ್ಕೊಳ್ಬೇಕು. ಹಸಿಟ್ಟು ಎಲ್ಲೂ ಒಂಚೂರು ಹಸಿಟ್ಟು ಇರಲ್ಲ, ಒಂದು ಚೂರು ಗಂಟು ಬರಲ್ಲ.
ಮಾಡಬೇಕಾದ್ರೆ ಸ್ವಲ್ಪ ಈ ಅದಕ್ಕಿರಬೇಕು, ಆರ್ತಾನೆ ಅದು ಸ್ವಲ್ಪ ಗಟ್ಟಿಯಾಗ್ಬಿಡುತ್ತೆ ಮುದ್ದೆ. ನೋಡಿ ತಪ್ಪಲೆಯಲ್ಲಿ ಯಾವ ಥರ ಇತ್ತು ನೋಡಿ, ಈಗ ಕರೆಕ್ಟ್ ಹದದಲ್ಲಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಸಾಫ್ಟಾಗಿ. ನೀವು ಬೇಕು ಅಂದರೆ ಇದಕ್ಕೆ ಮುದ್ದೆ ಮಾಡಬೇಕಾದ್ರೆ ಕೈಗೆ ಒಂದು ಸ್ವಲ್ಪ ತುಪ್ಪನ ಅಥವಾ ಬೆಣ್ಣೆನ ಹಾಕ್ಕೊಂಡು ಮಾಡಿದ್ರೆ ಅದು ಇನ್ನೂ ಒಂಥರ ಶೈನಿಂಗ್ ಥರ ಚೆನ್ನಾಗಿ ಬರುತ್ತೆ. ನಾವೇನು ಡೈಲಿ ಮಾಡೋರೆಲ್ಲ ಅದೇನು ಮಾಡಲ್ಲ. ನೋಡಿ, ಮುದ್ದೆ ತಿನ್ನೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈಗ ಎಲ್ಲರೂ ಮುದ್ದೆ ತಿನ್ನೋಕ್ಕೆ ಶುರು ಮಾಡಿದ್ದಾರೆ. ಶುಗರ್ ಇರೋರಿಗೆಲ್ಲ ತುಂಬಾ ಹೆಲ್ತ್ಗೆ ಒಳ್ಳೆಯದು ಮುದ್ದೆ. ಹೊಟ್ಟೆನೂ ಗಟ್ಟಿ ಇರುತ್ತೆ. ನೀವು ಒಂದು ಮುದ್ದೆ ಊಟ ಮಾಡಿಬಿಟ್ರೆ ನಿಮ್ಗೆ ಹೊಟ್ಟೆ ಹಶ್ವು ಅನ್ನೋದೇ ಆಗಲ್ಲ, ಆ ಥರ ಇರುತ್ತೆ. ಹಳ್ಳಿಗಳ ಕಡೆ ಎಲ್ಲ ಬೆಳಗ್ಗೆನೇ ಅಡುಗೆ ಮಾಡಿ ಮುದ್ದೆ ಊಟ ಮಾಡಿಬಿಟ್ರೆ ಅವ್ರು ನೆಕ್ಸ್ಟು ಮತ್ತೆ ರಾತ್ರಿಗೆ ಅವ್ರು ಊಟ ಮಾಡೋದು. ಅಷ್ಟು ಗಟ್ಟಿ ಹೊಟ್ಟೆ ಹಶ್ವು ತಡೆಯುತ್ತೆ ಮುದ್ದೆ. ನೋಡಿ, ಈ ಥರ ಸ್ವಲ್ಪ ಏನೇ ಸಾಂಬಾರಿಗೆ ಈ ಸ್ವಲ್ಪ ತೆಳು ಇರಬೇಕು ಮುದ್ದೆ. ಈ ಥರ ಸಾಫ್ಟಾಗಿದ್ದರೆ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಾವು ಮಾಡಬೇಕಾದ್ರೆ ಒಂದು ಸ್ವಲ್ಪ ನೋಡ್ಕೊಂಡು ಹದವಾಗಿ ಮಾಡಿಕೊಂಡ್ರೆ ನೋಡಿ ಆರಿದ ಮೇಲೇನು ಈ ಥರ ಬರುತ್ತೆ. ನೀವು ಫಸ್ಟೇ ಸ್ವಲ್ಪ ಹಿಟ್ಟು ಜಾಸ್ತಿ ಹಾಕಿ ಗಟ್ಟಿ ಮಾಡಿಬಿಟ್ರೆ ಅದು ಆರಿದ ಮೇಲೇನು ಒಂಥರ ಬಾಲ್ ಥರ ಆಗಿಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ಯಾವುದೇ ಸಾಂಬಾರಾಗಲಿ, ಬಸ್ ಸಾಂಬಾರು, ಸೊಪ್ಪು ಸಾರು ಈ ಥರ ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಒಂದು ಮುದ್ದೆ ತಿನ್ನೋರು ಎರಡು ಮುದ್ದೆ ತಿಂತಾರೆ. ಅಷ್ಟು ಹೆಲ್ತಿ ಫುಡ್ಡು ರಾಗಿ ಮುದ್ದೆ. ನೋಡಿ, ಒಂದು ಚೂರು ಗಂಟಿಲ್ದಂಗೆ ಎಷ್ಟು, ನಾನೇನು ತುಪ್ಪನೂ ಹಾಕಿಲ್ಲ ಬೆಣ್ಣೆನೂ ಹಾಕಿಲ್ಲ, ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ ನೋಡಿ. ಮಾಡೋರು ಈ ಥರನೇ ಟ್ರೈ ಮಾಡಿ, ಈಸಿಯಾಗೆ ಮಾಡ್ಕೊಳ್ಬೋದು ಹೊಸ್ದಾಗಿ ಕಲಿಯೋರು ಆದರೆ. ನೋಡಿ, ಮಾಡಿ ಆರಿದೆ, ಆದ್ರೂ ಗಟ್ಟಿಯಾಗಿಲ್ಲ. ಒಮ್ಮೆ ಟ್ರೈ ಮಾಡಿ ನೋಡಿ. Thank you friends.